ಮಚ್ಚ ಹಿಡಿದು ಪೋಸ್ ಕೊಟ್ಟ ರಜತ್ ಹಾಗೆ Vinay ಜೈಲು ಸೇರುವಂತಾಗಿದೆ. ಗತ್ತು ತೋರಿಸೋದಕ್ಕೆ ಹೋಗಿ ಇಬ್ರು ಜೈಲು ಪಾಲಾಗಿದ್ದು ಇವತ್ತು ಬೇಲ್ ಸಿಗುತ್ತಾ ಅಂತ ಎದುರು ನೋಡ್ತಿದ್ದಾರೆ.
ಮಚ್ಚು ಹಿಡಿದು ರೀಲ್ಸ್ ಮಾಡಿ ರಜತ್ Vinay ಗೆ ಸಂಕಷ್ಟ. ಪರಪ್ಪನ ಅಗ್ರಹಾರದಲ್ಲಿ ರಾತ್ರಿ ಕಳೆದ ರಜತ್ Vinay Gowda. ಮಚ್ಚು, ಇದೇ ಮಚ್ಚು ಇಬ್ಬರು ನಟರಿಗೆ ಕಂಟಕ ತಂದೊಡ್ಡಿದೆ. ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ದ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ರಜತ್ ಮತ್ತು Vinay Gowda ಜೈಲು ಸೇರಿದ್ದಾರೆ. ಆರೋಪಿಗಳಿಗೆ ಒಂದು ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿದ್ದು, ರಜತ್ Vinay Gowda ಜೈಲಿನಲ್ಲಿ ರಾತ್ರಿ ಕಳೆದಿದ್ದಾರೆ.
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ನಿನ್ನೆ ರಾತ್ರಿ ಇಬ್ಬರನ್ನು ನ್ಯಾಯಾಧೀಶರ ಎದುರು ಪೊಲೀಸರು ಹಾಜರುಪಡಿಸಿದ್ರು. ವಿಚಾರಣೆ ನಡೆಸಿದ ಜಡ್ಜ್ ಒಂದು ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶ ಹೊರಡಿಸಿದ್ರು. ಆದೇಶ ಹೊರಬೀಳ್ತಿದ್ದಂತೆ ನ್ಯಾಯಾಧೀಶರ ಮನೆ ಬಳಿ ಆರೋಪಿ ರಜತ್ ಪತ್ನಿ ಕಣ್ಣೀರು ಹಾಕಿದ್ದಾರೆ. ಒಂದು ದಿನದ ನ್ಯಾಯಾಂಗ ಬಂಧನದಲ್ಲಿರೋ ರಜತ್ ಮತ್ತು Vinay ನನ್ನ ಪೊಲೀಸರು ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ರೀಲ್ಸ್ನಲ್ಲಿ ಬಳಸಿರೋ ಮಚ್ಚು ಇನ್ನೂ ಪತ್ತೆಯಾಗದ ಹಿನ್ನೆಲೆ ಒಂದು ವಾರಗಳ ಕಾಲ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸಲು ತೀರ್ಮಾನಿಸಿದ್ದಾರೆ. ಇಬ್ಬರು ಆರೋಪಿಗಳ ಪರ ವಕೀಲರು ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಇವತ್ತು ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ರಜತ್ Vinay ವಿರುದ್ಧ ಸಾಕ್ಷ್ಯನಾಶ ಕೇಸ್. ಇನ್ನು ವಿಡಿಯೋದಲ್ಲಿನ ಮಚ್ಚು ಜಪ್ತಿ ಮಾಡಿದ್ದ ಮಚ್ಚು ತಾಳೆ ಆಗದ ಹಿನ್ನೆಲೆ ಮತ್ತೆ ಮಚ್ಚಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಒಂದು ವೇಳೆ ರೀಲ್ಸ್ನಲ್ಲಿ ಬಳಸಿದ್ದಾರೆ ಎನ್ನಲಾದ ಮಚ್ಚು ಪತ್ತೆಯಾದ್ರೆ ರಜತ್ Vinay ವಿರುದ್ಧ ಸಾಕ್ಷ್ಯನಾಶ ಕೇಸ್ ಹಾಕುವ ಸಾಧ್ಯತೆ ಇದೆ. ಪೊಲೀಸರನ್ನ ಮಿಸ್ಲೀಡ್ ಮಾಡುವ ಪ್ರಯತ್ನ ಮಾಡಿದ್ರೆ ಸಾಕ್ಷ್ಯನಾಶದ ಆರೋಪದಡಿ ಕ್ರಮ ತೆಗೆದುಕೊಳ್ತೀವಿ ಅಂತ ಕಮಿಷನರ್ ದಯಾನಂದ್ ಹೇಳಿದ್ದಾರೆ. ಆದ್ರೆ ಮೊದಲು ಬಂಧಿಸಿ ನಂತರ ಬಿಟ್ಟು ಕಳಿಸಿದ್ದೇಕೆ ಅನ್ನೋ ಅನುಮಾನ ಮೂಡಿದೆ. ರಿಯಾಲಿಟಿ ಶೋಗಾಗಿ ಮಚ್ಚು ಹಿಡಿದು ರೀಲ್ಸ್. ವಿಚಾರಣೆ ವೇಳೆ ರಜತ್ Vinay ರಿಯಾಲಿಟಿ ಶೋಗಾಗಿ ಮಚ್ಚು ಹಿಡಿದು ಚಿತ್ರೀಕರಣ ಮಾಡಿದ್ದಾಗಿ ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ Vinay ಪುಷ್ಪ ಪಾತ್ರ ಹಾಗೂ ರಜತ್ ದರ್ಶನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾಗಿ ಹೇಳಿಕೆ ನೀಡಿದ್ದಾರೆ. ಈ ಕಾರ್ಯಕ್ರಮ ಶನಿವಾರ ಏಳು ಮೂವತ್ತಕ್ಕೆ ಪ್ರಸಾರವಾಗಲಿದೆ ಎಂದಿದ್ದಾರೆ. Bureau report, T V nine.